ಹಾಯ್ ಗೆಳೆಯರೇ ಗೆಳೆಯರೇ ಈ ವಿಡಿಯೋದಾಗ ಭೂಮಿಪುತ್ರ Mahindra five seven five D I tractor ಅಷ್ಟೇ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿದೆ. ನಿಮ್ಗೆ ಆ ಥರದ ಮಾಡಲ ಮತ್ತು ಅದು ಯಾವ ಪಾಸಿಂಗ್ ಐತಿ, location, final to final rate, tractor good condition ಐತಿಲ್ಲೋ, ಪೇಪರ್ಸ clear ಅದಾವಿಲ್ಲೋ, tyre condition ಅದಾವಿಲ್ಲೋ, ಮತ್ತು ಟ್ಯಾಕ್ಟ್ರದ ಇಂಜನ ವಿತ್ ಗೇರ್ ಬಾಕ್ಸ್ ಕೂಡ ಗುಡ್ ಕಂಡೀಷನ್ ಐತಿಲ್ಲೋ, ಇದ್ರ ಬಗ್ಗೆ ಇನ್ಫಾರ್ಮೇಷನ ಈ ವಿಡಿಯೋದಾಗ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ನಮ್ಮ ವಿಡಿಯೋ ನೀವು ಯಾರೇ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಯೂಟ್ಯೂಬ್ ಚಾನಲ. ಆಮೇಲೆ ವಿಡಿಯೋ ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಿ ವಿಡಿಯೋ ನೋಡಿದರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಹಾಗೆ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ ಮತ್ತು ಎಲ್ಲ ಕಡೆ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ನಮ್ಮ ವಿಡಿಯೋದಾಗ ನಿಮಗೆ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸಕ್ಕೆ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಗೆಳೆಯರ, ಇದ್ರದ ಮಾಡಲ್ ಎರಡು ಸಾವಿರದ ಹದಿಮೂರು ಐತಿ ಮತ್ತು ಕೆ ಹದಿಮೂರು ಪಾಸಿಂಗ್ ಐತಿ. ಲೊಕೇಶನ ಹಾಸನ್ ಸೈಡ ಈ ಟ್ಯಾಕ್ಟ್ರ್ ನಿಮ್ಗೆ ನೋಡಕ್ಕೆ ಸಿಗ್ತೈತಿ. ತೊಗೊಳೋರ್ದ್ರ ಅಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಗೆಳೆಯರದು ನಲ್ವತ್ತು ಎಚ್ ಪಿ ಟ್ಯಾಕ್ಟ್ರ್ ಬರ್ತೈತಿ. ಮತ್ತು ಇದು ಭೂಮಿಪುತ್ರ Mahindra five seven five D I ಇದು ಟ್ಯಾಕ್ಟ್ರ್. ಹೆಚ್ಚಿನ ಮಾಹಿತಿಗಾಗಿ ಟೈಟಲ್ದಾಗ ಏಜೆಂಟ್ರದ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಟ್ಯಾಕ್ಟ್ರದ ಇಂಜನ ವಿತ್ ಗೇರ್ ಬಾಕ್ಸ್ ಕೂಡ ಗುಡ್ ಕಂಡೀಷನ್ ಐತಿ, ಟೈರ್ ಕೂಡ ಗುಡ್ ಕಂಡೀಷನ್ ಅದಾವ. ಕಂಪ್ನಿ ಬ ಸ್ವಲ್ಪ ಮೀಡಿಯಮ್ದಾಗ ಬಂಪರ್ ಐತಿ, ಹುಡ್ಡ ಗಿಡ ಏನೂ ಇಲ್ಲ, ನೀವು ತೊಗೊಂಡು ನೀವು ಹಾಕ್ಸ್ಕೋಬೋದು. ಮಹೇಂದ್ರದೊಳಗೆ ನಲವತ್ತು ಎಚ್ ಪಿ ಟ್ಯಾಕ್ಟ್ರ್ ಯಾರು ತೊಗೊಳೋರ್ದ್ರೆ ಈ ಟ್ಯಾಕ್ಟ್ರ್ ತೊಗೋಬೋದು. ಟ್ಯಾಕ್ಟ್ರ್ ಗುಡ್ ಕಂಡೀಷನ್ ಐತಿ. ಇಲ್ಲಪ್ಪ ತೊಗೊಳೋರ್ದ್ರ ಸ್ವಲ್ಪ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಒಂದು ಸ್ವಲ್ಪ ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಮತ್ತು ನಿಮಗೂ ಹಳೆಯ ಟ್ಯಾಕ್ಟ್ರುಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸ್ ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ಈ ಥರದ ರೇಟ್ ಗೆಳೆಯರೇ, ಎರಡು ಸಾವಿರದ ಹದಿಮೂರು ಮಾಡಲ್ ಐತಿ, ಕೆ ಹದಿಮೂರು ಪಾಸಿಂಗ್ ಐತಿ, ನಲವತ್ತು ಎಚ್ ಪಿ ನಲವತ್ತು ಎಚ್ ಪಿ ಟ್ಯಾಕ್ಟ್ರ್ ಐತಿ. ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ ತೊಗೋಬೋದು.